ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಿನಲ್ಲಿ ಇವೆಲ್ಲ ಕಾಣಿಸಿಕೊಂಡ್ರೆ ಸಿಹಿ ಸುದ್ದಿ ಮತ್ತು ಅದೃಷ್ಟ ಕಾಯ್ತಾ ಇದೆ ಎಂದು ಅರ್ಥವಂತೆ. ಯಾವುದು ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಶೇರ್ ಮಾಡಿ, ಆದಷ್ಟು like ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ಸಮಸ್ಯೆ ಇದ್ದರೂ, ನನಗೆ ವೈಯಕ್ತಿಕ ಸಮಸ್ಯೆ ಆಗಿರಲಿ ಅಥವಾ ಏನೇ ಇದ್ದರೂ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ comment ಹಾಕಿ, ಅಲ್ಲೇ ಉತ್ತರ ಕೊಡ್ತೇನೆ. ನಾನು ಈಗಾಗಲೇ ತುಂಬ ಮಂದಿ ನನ್ನ ಹತ್ರ ಕೇಳಿರುವಂಥದ್ದು, ನಾನು ಅದಕ್ಕೆ ಉತ್ತರನೂ ಕೊಟ್ಟಿದ್ದೇನೆ, ಖಂಡಿತವಾಗ್ಲೂ ಮುಂದೆನೂ ಕೊಡ್ತೇನೆ. ನಾನು ನಂಬಿರುವ ಶಿವದೇವರ ಮತ್ತು ಕೊರಗಜ್ಜನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ನನ್ನ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಮತ್ತು ನಾನು ಯಾವಾಗಲೂ ನಿಮ್ಮ ಜೊತೆಯೇ ಇರ್ತೇನೆ. ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ comment ಹಾಕಿ, ಅಲ್ಲೇ ಉತ್ತರ ಕೊಡ್ತೇನೆ, ಕೊಡ್ತಾ ಹೋಗ್ತೇನೆ. ಮುಂದೇನು ನಾನು ಯಾವತ್ತೂ ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳ್ತಾ, ಕೆಲವು ಕನಸುಗಳನ್ನು ನಾವು ಕಂಡರೆ ನಮಗೆ ಶುಭ ಸುದ್ದಿ ಕಾದಿದೆ ಅಂತ ಅರ್ಥ. ಕನಸಿನಲ್ಲಿ ಕಂಡದ್ದು ನಿಜವಾಗುತ್ತದಾ? ಕನಸಿನಲ್ಲಿ ಸೂಚನೆಗಳು ಲಭ್ಯವಾಗುತ್ತದಾ? ಕನಸಿನಲ್ಲಿ ಕಾಣುವ ಕೆಲವು ಸಂಗತಿಗಳು ಭವಿಷ್ಯದ ಎಚ್ಚರಿಕೆ ಗಂಟೆಗಳ ಅನ್ನೋದನ್ನು ನಾನು ಒಂದು ಅಂದರೆ ಈಗಾಗಲೇ ನಾನು ತುಂಬ ವೀಡಿಯೋಸ್ ಹಾಕಿದ್ದೇನೆ, ಅದರ ರಿಲೇಟೆಡ್ ವೀಡಿಯೋಸ್. ಖಂಡಿತವಾಗ್ಲೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಕಂಡಂಥ ಕನಸು ಖಂಡಿತವಾಗ್ಲೂ ನಿಜವಾಗುವಂಥದ್ದು. ಮತ್ತು ನಮಗೆ ಕನಸಿನಲ್ಲಿ ಕಂಡದನ್ನು ನಾವು ಯಾರತ್ರ ಶೇರ್ ಮಾಡಬಾರ್ದು. ಒಳ್ಳೊಳ್ಳೆ ಕನಸು ಬೀಳುತ್ತೆ, ಎಸ್ಪೆಷಲಿ ದೇವರ ಕನಸು ಬಿದ್ದರೆ ನಾವು ಬೇರೆಯವ್ರ ಹತ್ರ ಶೇರ್ ಮಾಡ್ಬೋದು. ಯಾಕೆ ಗೊತ್ತಾ? ಅದರ ಫಲ ಸಿಗೋದಿಲ್ಲ. ಅದಕ್ಕೆ ನಮ್ಮಲ್ಲೇ ನಾವು ಅದನ್ನು ಇಟ್ಕೋಬೇಕು. ಯಾಕಂದರೆ ಅದು ಒಂದು ಒಳ್ಳೆಯ ಒಂದು ಮುಂದಿನ ಒಂದು ದಿನಗಳಲ್ಲಿ ಒಳ್ಳೆಯ ಒಂದು ಏನು ಅದೃಷ್ಟವನ್ನು ತರುವಂಥದ್ದು ಅಂತ ನಾನು ಹೇಳ್ತೇನೆ. ಮತ್ತು ಇಂತಹ ಕನಸುಗಳು ಬಿದ್ದರೆ ಕೂಡ ನಿಮಗೆ ಅದೃಷ್ಟ ತರುವಂಥದ್ದು ಅಂತಲೇ ಹೇಳ್ಬೋದು. ಅದು ಯಾವುದು ಅಂದರೆ ನೋಟುಗಳು. ಹಣ ಏನಾದರೂ ನಿಮ್ಮ ಕನಸಿನಲ್ಲಿ ಬಂದರೆ, ಹೇರಳವಾದ ನೋಟುಗಳು ಕಾಣಿಸ್ಕೊಂಡ್ರೆ ಇದು ಒಳಿತಿನ ಸಂಕೇತ. ಹೇರಳವಾದ ಧನ ಸಂಪತ್ತು, ಅದನ್ನು ಲೆಕ್ಕ ಮಾಡಲು ಸಾಧ್ಯವಿಲ್ಲದಂಥ ಕನಸುಗಳನ್ನು, ನೋಟುಗಳನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ನಿಮ್ಮಲ್ಲಿ ಆರ್ಥಿಕ ಪ್ರಗತಿಯಾಗುವುದು, ಧನಾಗಮನವಾಗುವುದು ಎಂಬ ನಂಬಿಕೆ. ಇದು ಶುಭ ಸಂಕೇತ ಅಂತಲೇ ಹೇಳ್ಬೋದು. ಅದ ನಂತರ ಜಲಪಾತ ತುಂಬಿ ಹರಿತಾ ಇರುತ್ತೆ ಅಲ್ವ ಜಲಪಾತ, ಅದನ್ನು ಕಂಡರೆ ಕೂಡ ತುಂಬಾ ಒಳ್ಳೆಯದು. ಸುಂದರವಾದ ಜಲಪಾತದ ದೃಶ್ಯವನ್ನು ನೀವು ನಿಮ್ಮ ಕನಸಿನಲ್ಲಿ ಕಂಡರೆ ಅದು ಶುಭ ಸಂಕೇತ. ಅಂದರೆ ನಿಮಗೆ ಒಳ್ಳೆತನ, ಅಭಿವೃದ್ಧಿ, ಸಮೃದ್ಧಿ, ಸಿಹಿ ಕಾಯುತ್ತಿದೆ ಎಂಬುದು ಇದರ ಸೂಚನೆ. ಮೈ ತುಂಬಿ ಹರಿಯುತ್ತಲ್ವ ಜಲಪಾತ, ಅದು ಏನಾದರೂ ಕನಸಿನಲ್ಲಿ ಕಂಡರೆ ತುಂಬಾ ಒಳ್ಳೆಯದು. ಕನಸು ಆ ಥರ ಕಾಣಬೇಕು, ಈ ಥರ ಕಾಣಬೇಕು ಅಂತ ಏನಿಲ್ಲ, ಎಲ್ಲ ಯಾವ ಥರದ ಕನಸು ಕೂಡ ನಮಗೆ ಬೀಳುವಂಥದ್ದು. ಹಾಗೆ ಹಣ್ಣುಗಳು ಹೇರಳವಾಗಿ ಹಣ್ಣುಗಳು ತುಂಬಿರುವಂಥ ಮರ ಏನಾದರೂ ನಮಗೆ ಬೇರೆ ಬೇರೆ ಹಣ್ಣುಗಳು ತುಂಬಿರುವಂಥ, ಹೇರಳವಾಗಿ ತುಂಬಿರುವಂಥ ಮರ ಏನಾದರೂ ನಮ್ಮ ಕನಸಿನಲ್ಲಿ ಬಂದರೆ ಅದು ಕೂಡ ಅಭಿವೃದ್ಧಿಯ ಒಂದು ಸಂಕೇತ, ಸಮೃದ್ಧಿಯ ಸಂಕೇತ. ಹೀಗಾಗಿ ಏನು ಒಂದೊಮ್ಮೆ ನೀವು ಕನಸಿನಲ್ಲಿ ಹಣ್ಣುಗಳಿಂದ ತುಂಬಿದ ಮರವನ್ನು ಏನಾದರೂ ಕಂಡರೆ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೀವು ಶೀಘ್ರವಾಗಿ ಪಡೆಯಬಹುದು ಎಂಬುದು ಸೂಚನೆ. ನೀವು ಏನಾದರೂ ಕಠಿಣ ಪರಿಶ್ರಮ ಪಡ್ತಾ ಇದ್ದರೆ ಖಂಡಿತವಾಗ್ಲೂ ಅದು ಸಕ್ಸಸ್ ಆಗುವಂಥದ್ದು ಅಂತ ಹೇಳಬಹುದು. ಬರೀ ಅಷ್ಟೇ ಅಲ್ಲ, ಕನಸಿನಲ್ಲಿ ಆಗತಾನೆ ಕೊಯ್ಲು ಮಾಡಿದ ಹಣ್ಣುಗಳಾಗಿರ್ಬೋದು, ತರಕಾರಿಗಳು ಅಥವಾ ಧಾನ್ಯಗಳು ಹೇರಳವಾದ ರಾಶಿಯನ್ನು ಕಂಡರೂ ಕೂಡ ಅದು ಕೂಡ ಶುಭ ಸಂಕೇತ. ನೀವು ಎಲ್ಲಿ ಪ್ರಾಮಾಣಿಕ ಅಂದರೆ ನಿಮ್ಮ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳು, ಕಠಿಣ ಪರಿಶ್ರಮ ಸಕಾರಾತ್ಮಕ ಫಲಿತಾಂಶವನ್ನು ನಿಮಗೆ ತಂದುಕೊಳ್ಳುತ್ತೆ ಅನ್ನೋದು ಅದರ ಅರ್ಥ. ಮತ್ತು ಅರಳಿದ ಹೂವುಗಳು, ಬೇರೆ ಬೇರೆ ಅರಳಿದ ಹೂವುಗಳಿರುತ್ತಲ್ವ, ತುಂಬ ಗೊಂಚಲು ಗೊಂಚಲು ಗೊಂಚಲು, ಆ ಥರ ಕನಸುಗಳು ಬಿದ್ದರೆ ಏನು ಅಂದರೆ ಅದು ಕೂಡ ಶುಭ ಸಂಕೇತ. ಸಹಜವಾಗಿ ಅರಳಿದ ಹೂವು ಬೆಳವಣಿಗೆ, ಯಶಸ್ಸು, ಸಮೃದ್ಧಿ ಸಂಕೇತ. ಹಾಗೆ ಕನಸಿನಲ್ಲೂ ನೀವು ಅರಳಿದ ಹೂವನ್ನು ಕಂಡರೂ ಅದು ಯಶಸ್ಸು ಮತ್ತು ಸಮೃದ್ಧಿ, ಅದೃಷ್ಟದ ಸೂಚಕ ಅಂತಲೇ ನಂಬಲಾಗಿದೆ. ಹಾಗಾಗಿ ಕನಸಿನಲ್ಲಿ ಹೂವುಗಳು ಅರಳುವುದನ್ನು ನೀವೇನಾದರೂ ನೋಡಿದರೆ ಸಂತೋಷ ಮತ್ತು ಅದೃಷ್ಟ ನಿಮಗಾಗಿ ಕಾಯ್ತಾ ಇದೆ ಎಂದು ಅರ್ಥ. ಈ ಥರ ಎಲ್ಲ ಕನಸು ಬಿದ್ದರೆ ಖಂಡಿತವಾಗ್ಲೂ ನಿಮಗೆ ಅದು ಮಾರನೇ ದಿವಸವೇ ಆಗುತ್ತೆ ಅಂತಲ್ಲ, ಮುಂದೊಂದು ದಿನ ಖಂಡಿತ ಹಾಗೇ ಆಗುತ್ತೆ. ಅದರಲ್ಲೂ ದೇವರ ಕನಸು, ದೇವಸ್ಥಾನಕ್ಕೆ ಹೋಗುವಂಥದ್ದು. ನಾನು ಈಗಾಗಲೇ ತುಂಬ ವೀಡಿಯೋಸ್ ಹಾಕಿದ್ದೇನೆ, ಆದರೂ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಬೇಸ್ ಮೇಲೆ ಹೇಳೋದಾದರೆ ಖಂಡಿತವಾಗ್ಲೂ ಅಂಥ ಕನಸನ್ನು ಬಿದ್ದರೆ ನೀವು ಯಾರತ್ರನೂ ಶೇರ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಶೇರ್ ಮಾಡಿದರೆ ಅದರ ಫಲ ಸಿಗುವುದಿಲ್ಲ. ಹಾಗೆಯೇ ನದಿ ಕೊಳದಲ್ಲಿ ಸ್ನಾನ ಮಾಡೋದನ್ನು ಏನಾದರೂ ಕಂಡರೆ ಬದುಕಿನಲ್ಲಿ ಏನಾದರೂ ಒಳ್ಳೆಯದು ನಡೆಯುತ್ತಿದೆ ಎಂದು ಅರ್ಥ. ಈ ಥರ ಏನಾದರೂ ಕನಸು ಕಂಡರೆ ಬದುಕಿನಲ್ಲಿ ಇನ್ನೂ ಮುಂದೆ ಏನೋ ನಡೆಯುತ್ತೆ ಒಳ್ಳೆಯದು. ಅದೇ ಯಾವುದಾದ್ರೂ ಸಮಸ್ಯೆ ಇದ್ದರೆ ಅದರಿಂದ ಮುಕ್ತರಾಗಬಹುದು. ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮಗಳು ಕಾಣಿಸ್ಕೊಳ್ಬಹುದು, ಒಳ್ಳೆಯದಾಗುತ್ತೆ. ಇಂಥೆಲ್ಲ ಕನಸುಗಳು ಕಂಡರೆ, ಅಂದರೆ ಮನುಷ್ಯನಿಗೆ ಯಾವ ಥರ ಕನಸು ಕಾಣಬೇಕು ಅನ್ನೋದು ನಾವು ಡಿಸೈಡ್ ಮಾಡೋದಲ್ಲ, ನಮಗೆ ಕನಸು ಬೀಳುವಂಥದ್ದು. ಅದರಲ್ಲಿ ಕೆಲವು ಒಂದು ಕೆಟ್ಟದ್ದಿರ್ಬೋದು, ಕೆಲವೊಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ಕನಸು ಕಾಣ್ತೇವೆ ಅದು ಖಂಡಿತವಾಗ್ಲೂ ನಿಜವಾಗುವಂಥದ್ದು. ಹಾಗೆ ಕನಸನ್ನು ನಾವು ಏನು ಅದು ಸುಮ್ಮನೆ ಅಂತ ಅಲ್ಲಗಳೆಯುವಂತಿಲ್ಲ, ಮೂಢನಂಬಿಕೆನೂ ಅಲ್ಲ, ಅದನ್ನು ನೆನಪಿಟ್ಕೊಳ್ಳಿ. ಯಾವುದೋ ಒಂದು ಸಂಕೇತವನ್ನು ನೀಡುವಂಥದ್ದು ಪ್ರತಿ ಕನಸು ಕೂಡ. ಇಂಥ ಕನಸು ಬಿದ್ದರೆ ನಿಮಗೆ ಅದೃಷ್ಟ ಒಲಿದು ಬರುತ್ತೆ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನುವ ಅರ್ಥ. ಇದರ ಬಗ್ಗೆ ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಯಾವ ಥರ ನನಗೆ ಕನಸು ಬಿದ್ದು ನನ್ನ ಜೀವನದಲ್ಲಿ ಅದು ಆ ಥರ ಒಂದು ಒಳ್ಳೆಯ ಫಲ ಕೊಟ್ಟಿದೆ ಅನ್ನೋದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಅದಕ್ಕಿಂತ ಓಕೆ, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ನಿಮ್ಮ ಎಲ್ಲ ಸಮಸ್ಯೆಗಳು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ comment ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.